ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೆವು. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟ್ ಅನ್ನು ಇಡೀ ನಮ್ಮ ಗುಜರಾತಿಂದ ಮಂಗಳೂರಿನ ಈ ನಮ್ಮ ಟ್ರಿವಾಂಡ್ರಂವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರ್ ಅನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಲ್ಲ, ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ 75 ದಿನಗಳಲ್ಲಿ ಸಂವಿಧಾನದ ನಡೆದಿದ್ದಾನೆ.
ಒಂದ್ ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ. ಆಯ್ತು, ನೀವು ನಿಮ್ಮ ವಿಚಾರ ಮಾತಾಡ ನಾವು ಹೇಳಲಿಕ್ಕೆ ಅಲ್ವಾ?
ತಾವು ಸಮರ್ಥನೆ ಮಾಡ್ಕೊಂಡ್ಬೇಡಿ.
ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಹೇಳಿ.
ನಾವೆಲ್ಲ ಫಲಾನುಭವಿಗಳು.
ಅತ್ಯಾಚಾರ
5-6 ತಿಂಗಳು ನಾವೆಲ್ಲ ಜೈಲೊಳಗಿದ್ವಿ.
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ.
ನೀವು ಎಷ್ಟು ಏನ್ ಬೇಕಾದ್ರೂ
ಇಂದಿರಾ ಗಾಂಧಿ ಅವರು ನಮ್ಮ ಸಂವಿಧಾನನ ರಕ್ಷಣೆ ಮಾಡಿದ್ದಾರೆ.
ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ವ್ಯತ್ಯಾಸ ಇದೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ಆಯ್ತು,
ತಾವು ತಾವು
ಮಾಡಲ್ಲ.
ಸಂವಿಧಾನ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಿ ತಾವುಗಳು.
ಹೋಗ್ಲಿ ಕೂರ್ರಿ.
ಸಮರ್ಥ ನೋಡಿ, ನಾನು ಅದನ್ನೇ ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ 5-6 ತಿಂಗಳು ಜೈಲೊಳಗಿದ್ವಿ. ನಾವು ನಿರಪರಾಧಿಗಳು. ನಮ್ಮನ್ನ ಜೈಲೊಳಗಿಟ್ಟಿದ್ರು.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ
ಖಂಡಿತ ಒಳ್ಳೆ ಕೆಲಸ ಅಲ್ಲ,
ಸನ್ಮಾನ್ಯ
ಮಾಡುವಂತ.
ದೌರ್ಜನ್ಯ ಆಗಿದೆ.
ಸಭಾಧ್ಯಕ್ಷರೇ, ನೀವು ಕಾಂಗ್ರೆಸ್ ಅನ್ನು ಇಂದಿರಾ ಗಾಂಧಿ
ಸಂವಿಧಾನದ ಮೇಲೆ ಬಹಳ ದೊಡ್ಡ ದೌರ್ಜನ್ಯ
ದಿನಾ ಜೈಲಲ್ಲಿ
ಅವರನ್ನು ಎಷ್ಟು
75
ಹಾಕಕತ್ತಲ್ರಿ.
ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ದಿನದಲ್ಲಿ ನಡೆದಿದೆ
ಅಲ್ಲಲ್ಲ
ಇಂದಿರಾ ಗಾಂಧಿ ಅವರಿಂದ.
ಸಮರ್ಥನೆ ಮಾಡ್ಕೊಳೋ ರೀತಿ ಆದ್ರೆ
ದಯವಿಟ್ಟು ಮಾತಾಡಬೇಡಿ ತಾವು.
ನೋಡಿ,
ಅದು ಇಡೀ ಸದನಕ್ಕೆ
ಆ ಪೀಠ ಮಾತಾಡಬಾರ್ದು.
ಈ ಸಂದರ್ಭ ಅಲ್ಲ ಸಮರ್ಥನೆ ಮಾಡ್ಕೊಳ್ಳೋದು.
ರಾಂಗ್ ಮೆಸೇಜ್, ಒಳ್ಳೇದಲ್ಲ.
ಅಲ್ಲಲ್ಲ, ನಿಲ್ಲಪ್ಪ, ಆಗಲ್ಲ ಹಾಗೆಲ್ಲ ನಾನು ಹೇಳಿದೆ ಅಂತ ಹೇಳಿದ್ರೆ ನಾನು ನಿಮಗೆ ಚರ್ಚೆ ಅಲ್ಲ,
ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ, ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತ
ಅಧ್ಯಕ್ಷರಿಗೆ ಇದೇ ರೀತಿ
ಇಡೀ ದೇಶನೇ ಜೈಲು ಮಾಡಿದ್ರು ಅವತ್ತು.
ಅಲ್ಲಿಂದ ತಾವು ಆ ತರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದ್ದೇನೆ, ಇದರಲ್ಲಿ
ಇಡೀ
ನಾವೆಲ್ಲರೂ ಕೂಡ
ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ದೇಶನೇ ಜೈಲು ಮಾಡಿದ್ರು. ತಮಗೇನು ಆಗದೆ ಇರ್ಬೋದು,
ಬಿಟ್ಬಿಡಿ ಅಂದ್ರೆ ಮುಂದೆ ಸದನ ಮಾಡಿ.
ತಿಳಿಲಾರ್ದ ವಿಷಯ ತಿಳ್ಕೊಂಡ್ರಿ.
ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ ಆಗಿದೆ.
ಅದ್ ನೋಡಿ,
ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು,
ಸಲ ಹಾಗಾದ್ರೆ ತುರ್ತು ಪರಿಸ್ಥಿತಿ
ನಾ ಹೇಳಿ ಕೇಳಿ
ಇದೆಲ್ಲ ದೌರ್ಜನ್ಯ 70 ಆಗಿದೆ.
ತಂದಿರುವುದು ಸರಿ ಅಥವಾ ಸರಿ ಅಂತ ಹೇಳಿ.
77ರಿಂದ 80 ಇದ್ದಿರಲ್ಲ ನೀವು.
ನೋಡಿ, ನಾನು ಯಾವ್ದು ಹೇಳಿದ್ದೇನೆ?
ರಾಜನಾರಾಯಣ ಅವರು ಆರೋಗ್ಯ ಮಂತ್ರಿ ಆಗಿದ್ದರು. ಆಗ ಕಂಪಲ್ಸರಿ ಪ್ಲಾನಿಂಗ್, ಕೇಳಿ ಕೇಳಿ
ಸರ್, ಪ್ಲಾನಿಂಗ್ ಅಂದ್ರೆ ಎಳ್ಕೊಂಡು
ಆಯ್ತು, ಈಗ ಚರ್ಚೆ ಬೇಡ.
ನಡೆಸಿ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿದ್ದೀರಾ, ಎಷ್ಟು ಜನರಿಗೆ ಏನ್ ಮಾಡಿದಿರಾ?
ಹೋಗಿ ದನ ಕುಯ್ದಂಗ್ ಕುಯ್ಯೋದಲ್ಲ. ನೀವು ಇಡೀ ದೇಶದ ಜನರನ್ನ, ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗೆ ಇಡಿಸಿದ್ದ ದಿನ ಅದು.
ಯಾವುದಿಲ್ಲ. ಅದೆಲ್ಲ ನಿಮ್ಮ RSS ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿದದು ನೋಡಿ.
ಈಗ ಜೈಲಿಗೆ
ಇದು
ಸಂವಿಧಾನದ ಮೇಲೆ ಬಹಳ ದೊಡ್ಡ
ಯಾರದನ್ನು ಸರಿ ಅಂತ ಹೇಳಲಿಕ್ಕೆ
ಎಮರ್ಜೆನ್ಸಿ ಸಮೇತ
ಅತ್ಯಾಚಾರ ನಡೆದಿದೆ ಅವತ್ತು.
ಹೋಗುದಿಲ್ಲ.
ನಮ್ಮ ಸಂವಿಧಾನದಲ್ಲಿ
ದಯವಿಟ್ಟು ನಾನು
ಈಗ
ವ್ಯವಸ್ಥೆ ಇದೆ.
ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ತಮ್ಮ ಪೀಠದಿಂದ ದಯವಿಟ್ಟು ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ
ಅದಕ್ಕೆ ನೀವು ಆಡಳಿತ ಪಕ್ಷನ ಕಿತ್ತಾಕಲಿ
ನಾವು ಸಮರ್ಥನೆ ಹೇಳಿದೆ.
ಹೋಗ್ಬೇಡಿ.
ಒಂದ್ ಸೆಕೆಂಡ್, ಸುಧಾಕರ್ ಅವರೇ
ರೀತಿಯಲ್ಲಿ ನೀವು ಮಾಡಿದ್ರ
ಹಾಜಿ ಮಸ್ತಾನ್ ಅವ್ರನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಆ ದಿನಗಳಲ್ಲೇ.
ಆದಿ ಮಸ್ತಾನಗೂ ಜಾರ್ಜ್
ಏನ್ ನೀವೇ ಮಾಡಿದ್ದು?
ಹೇಳಿದ್ದು ಆ ರೀತಿ ರಾಜ
ಫರ್ನಾಂಡಿಸ್ಗೂ ಹೋಲಿಕೆ ಮಾಡಕ್ಕಾಗತ್ತ
ಯಾರು ಇಂದಿರಾ ಗಾಂಧಿ ಅವರು
ಹಾಜಿ ಮಸ್ತಾನ್
ಸನ್ಮಾನ್ಯ ಖಾದರ್ ಅವರೇ?
ಅಧಿಕಾರದಲ್ಲಿದ್ದರು,
ಯಾವ್ದು ಯಾರ
ಮನೆ ಸಭಾಧ್ಯಕ್ಷ,
ಅವ್ರನ್ನ
ಆದಿ
ಆಡಳಿತದ ಮೇಲೆ
ಚುನಾವಣೆ ಮೂಲಕ
ಮಸ್ತಾನ್ ಮತ್ತು ಜಾರ್ಜ್
ಬಂದ
ಕಿತ್ತಾಕಲಿ ನಿಮ್ ಕೈಯಿಂದ ಆಗ್ಲಿಲ್ಲ.
ಫರ್ನಾಂಡಿಸ್ ಅನ್ನು ಕಂಪೇರ್ ಮಾಡ್ತೀರಾ ನೀವು?
ನೀವು ಚಳವಳಿ ಮಾಡಿಬಿಟ್ಟು ಅವ್ರನ್ನ ಇದು
ಮನೆ ಸಭಾಧ್ಯಕ್ಷ,
ಹಾಜಿ ಮಸ್ತಾನ್ ಅನ್ನು ಒಳಗೆ ಹಾಕ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ ಇತ್ತ?
ಮಾಡಿಬಿಟ್ಟು ರೈಲ್ವೆ ಸ್ಟ್ರೈಕ್ ಮಾಡಿ ಆ ಇವ್ರನ್ನ ರೈಲ್ವೆ ಮಿನಿಸ್ಟರ್ನ ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದನ್ನ ಮರ್ತು ಬಿಟ್ಟಿದಾರ.
ಮನೆ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮನೆ ಸಭಾಧ್ಯಕ್ಷರೇ,
ಮಿಶ್ರಾ ಅವ್ರನ್ನ ಯಾರು ಮಾಡಿದ್ರು? ಯಾರು ರೈಲ್ವೆ ಇದು ಮಾಡುದು? ಮುಷ್ಕರ ಮಾಡಿದ್ರು ಯಾರು?
ಏನ್ ಮಾತಾಡ್ತೀರಾ ನೀವು?
ಮುಷ್ಕರ ಮಾಡುದು?
ಯಾರು ಸಾಯಿಸಿದ್ದು
ಅಲ್ಲ, ನಿಮ್ಮಂತ ಅವಕಾಶಗಳಲ್ಲ.
ಯಾರು ಚಳವಳಿ ಮಾಡುದು? ನೀವು ಏನ್
ಗೂಂಡಾ
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಮಾಡುದು? ಚುನಾಯಿತ ಸರ್ಕಾರವನ್ನು
ಅವತ್ತು ನೀವು
ನೀವು ಸಂವಿಧಾನದಲ್ಲಿ ಎಮರ್ಜೆನ್ಸಿ ಆಗ್ಲಿ ವ್ಯವಸ್ಥೆ ಇಲ್ವಾ?
ಹಿರಿಯ ನಾಯಕರಿಗೆ ಅಪಮಾನ ಮಾಡಿದ್ರಿ ಆ ಪೀಠದಿಂದ.
ಎಮರ್ಜೆನ್ಸಿ ಆಗ್ಲಿ
ಜೈಲಿಗೆ ಹೋಗಿದ್ರಲ್ಲ,
ಸಭಾಧ್ಯಕ್ಷರೇ, ಎಮರ್ಜೆನ್ಸಿ
ಸಂವಿಧಾನದ ವ್ಯವಸ್ಥೆ ಇಲ್ವಾ?
ಈಗ
ದಮನ ಮಾಡೋದಕ್ಕೆ ಆ ಕಾನೂನು ತಂದು.
ಆ ವ್ಯವಸ್ಥೆ ಪ್ರಕಾರ ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರೇ ಕೂತ್ಕೊಳ್ಳಿ.
72ನೇ ಇಸ್ವಿಯಿಂದ 73 ವರ್ಷ ನೀವೇ ತಾನೇ ಆಡಳಿತ ನಡೆಸಿದ್ದು.
ಮಂತ್ರಿ ಅವರೇ,
ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದಾರ?
ಆಯ್ತು.
ಸನ್ಮಾನ್ಯ
ಏನು ಇಲ್ಲ, ನೀವು ಹೇಳುದನ್ನೆಲ್ಲ ಕರೆಕ್ಟಾ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ದೇಶ
ಈಗ ಪಾಪ ಅವ್ರ ಈಗ ಆಯ್ತು. ಈಗ ನಮ್ಗೆ ಅರ್ಗನ್ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ದುಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳುವುದು ಆಡಳಿತದ ಪಕ್ಷದ ಇದು.
ಅವತ್ತು ಅಂತ ಹೋರಾಟಗಾರರು ಸ್ವತಂತ್ರಕ್ಕೋಸ್ಕರ ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಏನ್ ನೀವು ಹೇಳ್ದಂಗೆ ಆಗ್ತದ?
ಹಾಜಿ ಮಸ್ತಾನ್ ಮಂತ್ರಿ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತು.
ಏನಂತೆ ನೋಡ್ರಿ, 3 ವರ್ಷ ನೀವು ಇದ್ರಲ್ಲ, ಅದಾದ್ಮೇಲೆ ಎಷ್ಟು ಜನ ಶಿಕ್ಷೆ ಕೊಡ್ಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತು.
ಈಗ
ಏನ್ ಕಾಂಗ್ರೆಸ್ ಸರ್ಕಾರ ಕೈಗೆ ಬಲೆಗಾಟಿಕೊಂಡಿದ್ದಾಗ
3 ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ದರು, ಏನು ಶಿಕ್ಷೆ ಕೊಡ್ಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ. ಹಾಜಿ ಮಸ್ತಾನ್ ಉಲ್ಲೇಖ
ಆಯ್ತು.
ಏನಿಲ್ಲ.
ಮಾಡ್ತೀರಂತ ಹೇಳಿದ್ರೆ.
ಈಗ
80ನೇ ಇಸ್ವಿಯಲ್ಲಿ ಜನ ನಮಗೆ
ಅಲ್ಲ, ಹರೀಶ್ ಪೂಂಜಾ, ನಿಮ್ಮಂತ ಗೂಂಡ
ಏ
ಸನ್ಮಾನ್ಯ
ಆಯ್ತು.
ಇಂದಿರಾ ಗಾಂಧಿ ಅವರ ಹೆಸರು ಹೇಳ್ತಿ ಯಾವ್ದು
ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟ್
ಹೇಳ್ತಾರೆ? ಹೆಸರು ಇಂದಿರಾ ಗಾಂಧಿ ಅವರ
ಸನ್ಮಾನ್ಯ ಅಧ್ಯಕ್ಷರೇ,
ವಿರುದ್ಧ
ಹೆಸರು ಹೇಳ್ತೀನಿ ನಿಮ್ಗೆ ಯಾವ್ದು ಗೊತ್ತಿದೆ?
ಇಂದಿರಾ ಗಾಂಧಿ ಹೆಸರು
ಎಮರ್ಜೆನ್ಸಿ ತಂದಿದ್ದು.
80ನೇ ಇಸ್ವಿ
ಅಲಹಾಬಾದ್
ತಗೊಳ್ಳೋದಕ್ಕೆ.
ಆದ್ಮೇಲೆ 80ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಿ ಮಾಡಿದ್ರು ಜನ.
ಹೈಕೋರ್ಟಿನ ವಿರುದ್ಧ ಏನಿದು? ಇನ್ಯಾರಿಗೆ ಅವಕಾಶ ಸಿಗುತ್ತೆ ಹೇಳಿ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು 4 ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಪೊಲೀಸ್ ಸ್ಟೇಷನ್ ಗಲಾಟೆ ಮಾಡ್ತೀರಾ,
ಸಂವಿಧಾನದ ಮೇಲೆ ಅವತ್ತು
ಏನು ಸಂವಿಧಾನ?
ಹಂಗಲ್ಲಪ್ಪ ಇದು.
ನಡೆದಂತ ಕ್ರೂರ ಅತ್ಯಾಚಾರ ಇದು.
ನೀವು ಸಂವಿಧಾನಕ್ಕೆ ವಿರುದ್ಧವಾಗಿರುವವರು.
ಈ ದೇಶದ ಕ್ಷಮೆ ಕೇಳಬೇಕು ಕಾಂಗ್ರೆಸ್.
ನೀವು ನೀವು ಸಂವಿಧಾನನೇ ಇರಬಾರ್ದು ಹೇಳುವವರು ನೀವು.
ಈ ದೇಶದ ಜನರ ಕ್ಷಮೆ ಕೇಳಬೇಕಾಗಿದೆ
ಆಯ್ತು.
ಏನಾದ್ರೂ ಇವತ್ತು ವರ್ಷ ಕಾನೂನು
ಕಾಂಗ್ರೆಸ್.
ಸಂವಿಧಾನವನ್ನ ನಿರ್ಣಯ
ಬಂದಿದ್ದಾರೆ, ನೀವು
ಬಹಳ ಅನ್ಯಾಯ,
ಮಾಡಿದವರು ಬಿಜೆಪಿ ಅವರು.
ಸಂವಿಧಾನವನ್ನೇ ಪೇದ ಹಾಕ್ತಿದಾರ.
ಬಹಳ ಅನ್ಯಾಯ.
ಆಯ್ತು ಈಗ.
ಚಾರ್ಜ್ ತಗೋಬಾರದು ಹೇಳಿದ್ರಲ್ಲ.
ನಿಮ್ಮ.